I guys guys ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಸಖತ್ತಾಗಿದ್ರೆ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ, ಇವತ್ತು ನೀವು ತಮ್ಮೆಲ್ಲ ನೋಡ್ದಂಗೆ ಸಿದ್ಲಿಂಗು ಟೂ ಮೂವಿಗೆ ಹೋಗ್ತಾ ಇದ್ದೀನಿ. ನಾನು ಒಬ್ಬನೇ ಹೋಗ್ತಿರೋದು. ಎಲ್ಲಿ ಅಂದರೆ ಇಲ್ಲೇ ನಮ್ಮ ಮನೆ ಥಿಯೇಟ್ರ್ ಹತ್ರ ಹೋಗ್ತಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ಗೈಸ್ ಗೈಸ್ ಅಂದರೆ ನಾನು ನೈಟ್ ಒಂದು ಹತ್ತುವರೆಗೆ ಹಿಡ್ದೆ ಗೈಸ್ ಮೂವಿ ನೋಡೋಕ್ಕೆ. ಏನಕ್ಕೆ ಅಂದರೆ ನಾನು ಮೂವಿ ಕಂಟಿನ್ಯೂಯಿಂಗ್ ಪಾರ್ಟು ಅಥವಾ ಮೂವಿ ಸೀಕ್ವೆನ್ಸೇ ಬೇರೆ ಅಂತ ಅನ್ಕೊ ನನಗೆ ಗೊತ್ತಿಲ್ಲ ಗೈಸ್ ಏನು ಅಂತ, ಅಂದರೆ ಕಂಟಿನ್ಯೂಯಿಂಗ್ ಮಾಡೋರು ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಏನೇ ಆದರೂ ನೋಡಲೇಬೇಕಲ್ವ ಸಿದ್ಲಿಂಗು ಒಂದು ಅಂದ್ಬಿಟ್ಟು ನಾನೇನು ಮಾಡಿದೆ, ನೈಟ್ ಹಾಕ್ಕೊಂಡೆ ನೋಡೋಕ್ಕೆ. ಮುಗಿಸೋಷ್ಟೊತ್ತಿಗೆ ಎಷ್ಟಾಗಿತ್ತು ಅಂದರೆ ಹನ್ನೆರಡುವರೆ ಆಗಿತ್ತು. ನಾನು ಮನೆಗೆ ಬಂದು ಮನಗಿದಾಗ, ಮನೆ ಅಂದರೆ ಇಲ್ಲೇ ಮನಗಿದಾಗ ನಾನು ಹನ್ನೊಂದು ಗಂಟೆ, ಹನ್ ಸಾರಿ ಹನ್ನೊಂದಲ್ಲ ಒಂದು ಗಂಟೆ ಆಗಿತ್ತು ಗೈಸ್. ಹನ್ನೆರಡುವರೆಗೆ ಮುಗಿ ಒಂದು ಗಂಟೆ ಆಗಿತ್ತು. ಮತ್ತು ಇನ್ನೊಂದೇನು ಅಂದರೆ ತುಂಬ ನೈಟು ನಿದ್ದೆ ಇಲ್ಲ. ಮತ್ತು ಬೆಳಗ್ಗೆ ನಾನು ಏನಾಗಿತ್ತು ಅಂದರೆ ಗೈಸ್, ಇಷ್ಟು ದಿವಸ ಒಂದು ಕಾರಣ ಹೇಳ್ಬಿಡ್ತೀನಿ. ಇಷ್ಟು ದಿವಸ ಮೂವಿದು ವೀಡಿಯೋ ಮಾಡ್ದಲೇ ಇರೋ ಕಾರಣ ಇಷ್ಟೇ. ನನ್ನ ಸುತ್ತಮುತ್ತ ನನಗೆ ಹತ್ರ ಆಗುವಂಥ ಥಿಯೇಟ್ರುಗಳಲ್ಲೆಲ್ಲ ಬರೀ ಬೇರೆ ಲ್ಯಾಂಗ್ವೇಜ್ ಮೂವಿನೇ ಹಾಕೊಂಡು ಕೂತವ್ರೆ, ಬರೀ ಕನ್ನಡ ಮೂವಿ ಹಾಕೋದೇ ರೇಯರ್ ಅವರು. ಅದಕ್ಕೋಸ್ಕರ ಆಗಿತ್ತು. ನಾನು ಡಿಸೈಡ್ ಆಗಿಬಿಟ್ಟಿದ್ದೆ, ಈ ಸತಿ ಸಿದ್ಲಿಂಗು ಎಲ್ಲಾರ ಹಾಕಲಿ ಹೋಗ್ಬಿಟ್ಟು ನೋಡೋಣ. ಸಿದ್ಲಿಂಗು ಅಂತ ಟಾರ್ಗೆಟ್ ನಾನು ಇಕ್ಕೊಂಡಿರಲಿಲ್ಲ. ನಿನ್ನೆ ಯಾವ ಮೂವಿ ಹಾಕೋರೆ ನಿಯರ್ ಬೈ ಅಂತ ನೋಡಿದಾಗ ಸಿದ್ಲಿಂಗು ಇತ್ತು, ಇಲ್ಲೇ ನಮ್ಮ ನಾನು ಹೋಗ್ತಿರೋ ಥಿಯೇಟ್ರಿಗೆ ಇತ್ತು. ಸರಿ ಬಿಡು ಹೆಂಗಿದ್ರು ಹತ್ರ ಆಯಿತು ಅಂದ್ಬಿಟ್ಟು ಇವಾಗ ಶುಕ್ರವಾರ ಇವತ್ತೇ ಇದು ರಿಲೀಸು. ಮಾರ್ನಿಂಗ್ ಶೋ ಎಷ್ಟು ಗಂಟೆ, ಫಸ್ಟ್ ಡೇ ಫಸ್ಟ್ ಶೋ ಎಷ್ಟು ಗಂಟೆಗೆ ಐತೆ ಅಂತ ನೋಡಿದಾಗ ಹತ್ತುವರೆಗೆ ಐತೆ ಗೈಸ್. ಲೇಟ್ ಮಾಡ್ದಲೇ ಮತ್ತು ಅಲ್ಲೋಗ್ಬಿಟ್ಟು ಮೂವಿ ರೆಸ್ಪಾನ್ಸ್ ಜನ ಯಾವ ಥರ ಅವರೇ, ಮತ್ತು ಮೂವಿ ನೋಡ್ಬೋದಾ ಕುತ್ಕೊಂಡು, ಆ ಎರಡು ಎರಡೂವರೆ ಎರಡು ಗಂಟೆ ಇರುತ್ತೆ ಅವರ್ಸು. ಮತ್ತು ಗೈಸ್ ಮೂವಿ ಚೆನ್ನಾಗೈತಾ ಇಲ್ವಾ, ಮತ್ತು ರೆಸ್ಪಾನ್ಸ್ ಥಿಯೇಟ್ರಲ್ಲಿ ಜನದ ರೆಸ್ಪಾನ್ಸ್ ಯಾವ ಥರ ಐತೆ, ಮೂವಿನ ನೋಡ್ಬೋದಾ ನೋಡಬಾರ್ದಾ ಅಂತ ಥಿಯೇಟ್ರ್ ಹತ್ರ ಹೋಗ್ಬಿಟ್ಟು ಅಲ್ಲಿ ರೆಸ್ಪಾನ್ಸ್ ತೋರಿಸ್ಬಿಟ್ಟು ಮೂವಿ ನೋಡ್ಕೊಂಡು ಮನೆಗೆ ಬಂದ್ಬಿಟ್ಟು ಹೇಳ್ತೀನಿ. ಮತ್ತು ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮರ್ಯಾದೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತ್ರೀ ಹಂಡ್ರೆಡ್ಗೆ ಹತ್ರ ಇದ್ದೀವಿ ಅಂತ ಹೇಳ್ತಾ ಇವಾಗ ಆಲೇ ಒಂಬತ್ತು ಮುಕ್ಕಾಲು, ಹತ್ತುವರೆಗಿರೋ ಶೋ ಒಂಬತ್ತು ಮುಕ್ಕಾಲು. ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ ಒಂದು ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಆಗುತ್ತೆ. ಲೇಟ್ ಮಾಡ್ದಲ್ಲೇ ಬನ್ನಿ ಗೈಸ್, ಹೋಗ್ಬಿಟ್ಟು ಹೋಗೋಣ. ಫಸ್ಟು ಹೋಗ್ಬಿಟ್ಟು ಅಲ್ಲಿ ಅದೇ ನಾನು ಹೇಳ್ದಂಗೆ ಯಾವ ಥರ ರೆಸ್ಪಾನ್ಸ್ ಐತೆ ಎಲ್ಲ ತೋರಿಸ್ತೀನಿ. ಮತ್ತು ಮರ್ಯಾದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಥಿಯೇಟ್ರ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್. ಬೈ ಗೈಸ್. ಮತ್ತು ಇನ್ನೊಂದೇನು ಗೊತ್ತಾ, ಟೈಮ್ ಇಲ್ಲ. ಒಂದು ಗಂಟೆ ಎಷ್ಟು ಹತ್ತುವರೆಗೆ ಅಂದರೆ ಹನ್ನೊ ಒಂದು ಗಂಟೆ ಅಥವಾ ಹನ್ನೆರಡುವರೆ ಮೂವಿ ಮುಗಿಯುತ್ತೆ ಅಂದ್ಕೊಳ್ರಿ. ಅಲ್ಲಿಂದ ಬಂದ್ಬಿಟ್ಟು ನಾನು ಎರಡು ಗಂಟೆ ಅಥವಾ ಒಂದು ಗಂಟೆ ಅಷ್ಟು ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ ವೀಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು. ಲೇಟ್ ಮಾಡ್ದಲೇ ಬನ್ನಿ. ಇವಾಗ ಫಸ್ಟು ಮೂವಿಗೆ ಹೋಗ್ಬಿಟ್ಟು ಅಲ್ಲಿ ಯಾವ ಥರ ಇದೆ ಅಂತ ಆವಾಗಲೇ ಹೇಳ್ದಂಗೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್. ಇವಾಗ ತಡ ಲೇಟ್ ಲ್ಯಾಗ್ ಮಾಡ್ದಲೇ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ವೆಯ್ಟ್ ಮಾಡಿರಿ ಗೈಸ್. ನೀವು ನೋಡ್ತಿದ್ದೀರಲ್ಲ ಇಷ್ಟೇ ಜನ ಇರೋದು. ಓಕೆ, ಇವಾಗ ಬಂದಿದ್ದೀನಿ, ಇನ್ನೂ ಅರ್ಧ ಗಂಟೆ ಟೈಮ್ ಐತೆ ಗೈಸ್. ನಡ್ಕೊಂಬರೋಷ್ಟೊತ್ತಿಗೆ ಸುಸ್ತಾಗೋಯ್ತು. ಏನು ಮಾಡೋಕ್ಕಾಗಲ್ಲ, ಬಿಸಿಲಲ್ಲಿ ನಿಂತಿದ್ದೀನಿ. ಏನಕ್ಕೆ ಅಂದರೆ ವೀಡಿಯೋ ಮಾಡೋಕ್ಕೋಸ್ಕರ ಅಷ್ಟೇ. ನೋಡ್ಬೋದು ನೀವು ಯಾವ ಥರ ಜನ ಇದ್ದಾರೆ ಅಂತ. ಹಾಕೋರೆ ಸಿದ್ಲಿಂಗು ಟು ಅಂತ. ನಿನ್ನೆ ನೈಟ್ ನೋಡಿದ್ಕೂ ಸಾರ್ಥಕ ಈ ಮೂವಿ ಇವಾಗ ಹೋಗಿ ನೋಡ್ತಿರೋದಕ್ಕೆ. ಮತ್ತು ಶೋಸ್ ನೋಡ್ಕೊಳ್ರಿ ಅಲ್ಲಿ, ಒಂದು ನಿಮಿಷ ಎಷ್ಟು ಒಂದು ನಿಮಿಷ, ಹತ್ತುವರೆಗೆ, ಒಂದೂವರೆ, ನಾಲ್ಕೂವರೆ, ಏಳು ಕಾಲು, ಹತ್ತು ಗಂಟೆ. ನಮ್ಮದು ಮಾರ್ನಿಂಗ್ ಶೋ ಹತ್ತುವರೆ, ಶುಕ್ರವಾರ ಫಸ್ಟ್ ಡೇ ಫಸ್ಟ್ ಶೋ ಈ ಥಿಯೇಟ್ರಲ್ಲಿ ಹತ್ತುವರೆಗೆ. ಇನ್ನು ಹನ್ನೊಂದು ಗಂಟೆಗೂ ಇತ್ತು ಬೇರೆ ಕಡೆ, ಅಲ್ಲಿ ಹೋಗ್ಬೋದಿತ್ತು ಹತ್ರನೇ. ಬಟ್ ಏನು ಅಂದರೆ ಲೇಟಾಗಿ ಹೋಗುತ್ತೆ ಗೈಸ್, ಹತ್ತು ಹನ್ನೊಂದು ಗಂಟೆ. ಇನ್ನು ಹಾಫ್ ಆನ್ ಅವರ್ ಬೇಕಿತ್ತು ನಮಗೆ. ನೋಡ್ರಿ ಇಷ್ಟೇ ಜನ ಗೈಸ್ ಇರೋದು. ಏ ಅವು ಅಲ್ಲಿರೋರೆಲ್ಲ ಕೆಲಸ ಮಾಡ್ತಿರೋರು, ಅದು ಬಿಟ್ಟರೆ ಇಷ್ಟೇ ಜನ. ಅಲ್ಲಿ ಬಿಟ್ಟರೆ ಇಲ್ಲಿ ಒಂದು ಸ್ವಲ್ಪ ಜನ ಇದ್ದಾರೆ, ಇವ್ರು ಏನು ಅಂತ ನನಗೂ ಗೊತ್ತಿಲ್ಲ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಥಿಯೇಟ್ರ್ ಒಳಗಡೆ ಹೋಗ್ಮೇಲೆ ಸಿಗ್ತೀನಿ. ಇನ್ನೂ ಟಿಕೆಟ್ ಕೌಂಟ್ರ್ ಓಪನ್ ಆಗಿಲ್ಲ. ನಾನು ಬುಕ್ ಮೈ ಶೋ ಬುಕ್ ಮಾಡಿಲ್ಲ. ಏನಕ್ಕೆ ಅಂದರೆ ಟಿಕೆಟ್ ಸಿಗುತ್ತೆ ಗೈಸ್ ಇಲ್ಲಿ. ಬನ್ನಿ ಇವಾಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗಾಗ ಸಿಗ್ತೀನಿ. ಒಳಗಡೆ ಹೋದ್ಮೇಲೆ ಸಿಗ್ತೀನಿ, ಇಲ್ಲ ಟಿಕೆಟ್ ತೊಗೊಳ್ಳುವಾಗ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್ ಗೈಸ್. ಇವಾಗ ಫೈನಲಿ ತೊಗೊಂಡೆ ಟಿಕೆಟು, ತಗೋತವ್ರೆ. ಬನ್ನಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಓಪನ್ ಆಗಿಲ್ಲ, ಇನ್ನೂ ಸ್ಟಾರ್ಟ್ ಆಗಿ ಓಪನ್ ಆಗಿಲ್ಲ ಗೈಸ್. ಇವಾಗ ಟಿಕೆಟ್ ತೊಗೊಂಡಾಯ್ತು finally. One hundred rupees guys ticket. ಏನು ಅಷ್ಟೇನು ಅನ್ನೋ ಅಷ್ಟಲ್ಲ, ಒಂದೊಂದು movie one twenty, one thirty, one ಫಿಫ್ಟಿವರೆಗೂ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವ್ರಿಗೆ ಬಂದು ಸಪೋರ್ಟ್ ಮಾಡಿರಿ. ಇವಾಗ ಟಿಕೆಟ್ ತೊಗೊಂಡಾಯ್ತು, ಇನ್ನೂ ತೊಗೊಂತವ್ರು ಇಷ್ಟೇ ಜನ ಗೈಸ್. ಇಲ್ಲಿ ಏನು ನೋಡ್ತಿದ್ರು ಇಷ್ಟು ಜನ, ಅಲ್ಲಿರೋರೆಲ್ಲ ಅವರು ಕೆಲಸ ಮಾಡೋರು. ಓಕೆ ಗೈಸ್, ಇವಾಗ ಬನ್ನಿ ಮೂವಿ ನೋಡುವಾಗ ಸಿಗ್ತೀನಿ, ಅಥವಾ ಥಿಯೇಟ್ರ್ ಒಳಗಡೆ ಅಂದರೆ ಟಾಕೀಸ್ ಒಳಗಡೆ ಹೋದಾಗ ಸಿಗ್ತೀನಿ ಗೈಸ್. ಬಾಯ್ ಗೈಸ್. ಮತ್ತು ನಾನು ಥಿಯೇಟ್ರ್ ಒಳಗಡೆ ಬಂದೆ. ನಾನು ಎಂತ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಿರೋದು ಅಂದರೆ, ಅಲ್ಲಿ first day show morning show ಅಲ್ವಾ, ಗಣೇಶ ಸಾಂಗ್ ಹಾಕವ್ರೆ, ಅದಕ್ಕೋಸ್ಕರ ನಾನು ನನ್ನ ವಾಯ್ಸ್ ಕೊಡ್ತಾಯಿದ್ದೀನಿ. ನೀವು ನೋಡ್ಬೋದು ಜನ ಇಲ್ದಲೆ ಅಲ್ಲಿ ಪಾಪ ಹಗ್ಗ ಕಟ್ಟವ್ರೆ, ಮುಂದಕ್ಕೆ ಯಾರು ಹೋಗಂಗಿಲ್ಲ ಅಂತ. ಏನಕ್ಕಂದರೆ ಸೀಟ್ ಹಿಂದೆಲೇ ಇರ್ತಾವಲ್ಲ, ಅಲ್ಲೇ ಕುತ್ಕೊಳ್ರಿ ಅಂತ
ಗೈಸ್. ಮತ್ತು ಪ್ಲೀಸ್ ನಮ್ಮ ಸಿದ್ಲಿಂಗು ಟೂ ಮೂವಿನ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಕನ್ನಡ ಮೂವಿ, ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಜನ ಯಾವ ಥರ ಇಲ್ಲ ಅಂತ. ಅಂದರೆ ನಾನು ಯಾವ ಥರ ಹೇಳಕ್ಕೆ ಬಂದೆ ಅಂದರೆ ಜನನೇ ಇಲ್ಲ ಗೈಸ್. ಒಂದು ಫೋರ್ಟಿ ಟು ಫಿಫ್ಟಿ ಮೆಂಬರ್ಸು ಇಲ್ಲ ಅನ್ಕೋತೀನಿ. ಅಲ್ಲಲ್ಲಲ್ಲಲ್ಲಿ ಒಬ್ಬೊಬ್ಬರು ಅವರೇ. ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡೋಕೆ ಅದೇ ಗಣೇಶಂದು ಕಾರಣ. ಮತ್ತು ಇಲ್ಲಿ ನೋಡ್ಬೋದು ನೀವು, ನಾನು ಅಲ್ಲಿ ಮುಂದೆ ದಾರ ಕಟ್ಟಿರೋ ಕಾರಣ ಏನು ಅಂದರೆ, ಮುಂದೆ ಸೀಟ್ಗೆ ಹೋಗ್ಬೇಡ್ರಿ ಯಾರು, ಇಲ್ಲೇ ಹಿಂದೆಲೇ ಕೂತ್ಕೊಳ್ರಿ ಅಂತ. ನೋಡ್ತಾ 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 ಹಂಗೆ ಮೂವಿ ಸ್ಟಾರ್ಟ್ ಆಗೋಯ್ತು ಸಿದ್ಲಿಂಗು ಟೂ ಅಂತ. ಹಂಗೆ ಮೂವಿ ಎಲ್ಲ ನೋಡ್ಕೊಂಡು ಮೂವಿ ಮುಗ್ಸೋದೇ ತೋರಿಸ್ಬಿಡ್ತೀನಿ ನೋಡಿ ಗೈಸ್. ಇದಾಗಲೇ ಮೂವಿ ಮುಗೀತು, ಇವಾಗ ಎಲ್ಲ ಎದ್ದೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಸಿಗೋಣ ಬನ್ನಿ ಗೈಸ್.
ಗೈಸ್. ಇವಾಗ ನೀವು ನೋಡ್ದಂಗೆ ನಾನು ಥಿಯೇಟ್ರಿಗೆ ಹೋಗಿ ಮೂವಿನ ನೋಡ್ಕೊಂಡು ಬಂದೆ. ಇವತ್ತು ಶುಕ್ರವಾರ ಮಾರ್ನಿಂಗ್ ಶೋ ಹತ್ತುವರೆಗಿತ್ತು, ಅದಕ್ಕೆ ಹೋಗ್ಬಿಟ್ಟು ಮೂವಿ ನೋಡ್ಕೊಂಡು ಬಂದೆ. ಜನ ನೋಡ್ದಂಗೆ ನೀವು ಒಂದು ರೇಂಜ್ಗೂ ಇರಲಿಲ್ಲ, ಒಂದು ಫಾರ್ಟಿ ಮೆಂಬರ್ಸ್ ಅಥವಾ ಫಿಫ್ಟಿ ಫಿಫ್ಟಿನೂ ಇರಲಿಲ್ಲ, ತರ್ಟಿ ಟು ಫಾರ್ಟಿ ಮೆಂಬರ್ಸ್ ಇದ್ದರು. ಪ್ಲೀಸ್ ಬಂದು ಕನ್ನಡ ಮೂವಿನ ನೋಡ್ರಿ ಮತ್ತು ಸಪೋರ್ಟ್ ಮಾಡಿರಿ ಗೈಸ್. ಮತ್ತು ನೀವು ನೋಡ್ದಂಗೆ ನಾನು ಮೂವಿ ಹೋಗಿ ನೋಡ್ಕೊಂಡು ಬಂದೆ. ಇವಾಗ ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ತೀನಿ, ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೆ ಮತ್ತು ಯಾರು ಪ್ರೊಡ್ಯೂಸರ್ ಇದು ಅಂತ ನಿಮ್ಗೆ ಆಲೇ ಗೊತ್ತಿರುತ್ತೆ. ಅದಾದಮೇಲೆ ನೆಕ್ಸ್ಟು ಇದನ್ನೇ ಹೇಳ್ತೀನಿ, ಏನು ಮೂವಿ ಹೆಂಗೈತೆ ಏನು ಅಂತ. ಓಕೆ, ಇವಾಗ ಫಸ್ಟ್ ಬಂದ್ಬಿಟ್ಟು ಡೈರೆಕ್ಟ್ರ್ ಬಂದ್ಬಿಟ್ಟು ವಿಜಯ್ ಪ್ರಸಾದ್ ಅಂತ. ಅವರು ಮೂವಿ ಫುಲ್ಲು ಇದ್ದಾರೆ. ಅಂದರೆ ಮೂವಿ ಫುಲ್ಲು ಅಂದರೆ ಲೈಕ್ ಬೇಕಾದ ಬೇಕಾದ ಸೀನಲ್ಲೆಲ್ಲ ಅವ್ರು ಇದ್ದಾರೆ. ಮತ್ತು ಅವ್ರದ್ದು ಪಾತ್ರ ಒಂದು ತೂಕದ ಪಾತ್ರ ಮೂವಿಗೆ ಚೆನ್ನಾಗೈತೆ. ಮತ್ತು ಎಲ್ಲೂ ಅವ್ರ ಪಾತ್ರ ಲ್ಯಾಗ್ ಆಗಿಲ್ಲ, ಬೇಕಾದ ಬೇಕಾದ ಸೀನಲ್ಲಿ ಬಂದು ಹೋಗವ್ರೆ. ಅದಾದಮೇಲೆ ಪ್ರೊಡ್ಯೂಸರ್ ಬಂದ್ಬಿಟ್ಟು ಶ್ರೀಹರಿ ಅಂತ ಪ್ರೊಡ್ಯೂಸರು. ನಾನು ಈ ನೇಮ್ನ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ಅದಾದಮೇಲೆ ಪ್ರೊಡಕ್ಟರು ಇನ್ನು ಬೇಜಾನ್ ಬೇಜಾನ್ ಐತೆ ಗೈಸ್, ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಓಕೆ, ಇವಾಗ ಆ್ಯಕ್ಟರ್ಸ್ ಕಡೆ ಬಂದ್ಬಿಡೋಣ. ಮೇಯ್ನ್ ಆಗಿ ಮೇಯ್ನ್ ರೋಲಲ್ಲಿ ಕಾಣಿಸ್ಕೋತಿರೋದು ಲೂಸ್ ಮಾದ ಯೋಗಿ ಅವರು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರದ್ದು ಎಲ್ಲೂ ನಮಗೆ ಬೇಜಾರಾಯಿತು, ಈ ಥರ ಮಾಡಬಾರ್ದಿತ್ತು ಅಂತ ಅನಿಸಿಲ್ಲ, ಚೆನ್ನಾಗಿ ಮಾಡವ್ರೆ. ಅದಾದಮೇಲೆ ಇನ್ನೊಂದು ಏನಂದರೆ, ನನ್ಗೆ ಅವರಲ್ಲಿ ಏನು ಇಷ್ಟ ಅಂದರೆ ಅವರು ಮಾತಾಡೋ ಸ್ಟೈಲ್ ಇಷ್ಟ ಗೈಸ್. ಒಂದು ಸ್ಟೈಲ್ ಐತೆ ಅವ್ರದ್ದು, ನನಗೆ ಆ ಡೈಲಾಗ್ ಕೇಳಿ ಅವ್ರದ್ದು ಇಂಪ್ರೆಸ್ ಆಗಿಬಿಟ್ಟಿದೆ. ಯಾವುದು ದುನಿಯಾ ಮೂವಿ, ಹಾಂ ಸ ಗೈಸ್, ದುನಿಯಾ ಮೂವಿಲಿ ಹೇಳಿದ್ರೆ ಹೋಗ್ಬಿಡ್ತೀಯ ಆ ಡೈಲಾಗ್ ಅಂತೂ ಗೈಸ್. ನನಗೆ ಇವಾಗ ಕೇಳಿದ್ರು ಕೂಡ ಇನ್ನೊಂದ್ಸತಿ ಕೇಳಬೇಕು ಆ ಥರ ಹಂಗೆ ಅವರು ವಾಯ್ಸು ಚೆನ್ನಾಗಿ ಡಬ್ ಮಾಡಿದ್ದಾರೆ. ಮತ್ತು ಮೂವಿ ನನಗೆ ಅವ್ರದ್ದು ಅವ್ರದ್ದು ಪಾತ್ರ ತೂಕ, ಡೈರೆಕ್ಟ್ರು ಮತ್ತು ಮೂವಿ ಹೀರೋ ಮತ್ತು ಹೀರೋಯಿನ್ಸ್ ಪಾತ್ರ ಅಂತೂ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಏನಕ್ಕೆ ಅಂದರೆ ಅವ್ರು ಇರೋದ್ರಿಂದನೇ ಮೂವಿ ಚೆನ್ನಾಗೈತೆ ಗೈಸ್. ಮತ್ತು ಗೈಸ್ ಮತ್ತು ಮೂವಿಲಿ ಹೈಲೈಟ್ ಆಗಿರೋದು ಲೂಸ್ ಮಾದ ಯೋಗಿ ಅವರು ಮತ್ತು ಸೋನು ಗೌಡ ಹೀರೋಯಿನು. ಸೋನು ಗೌಡ ಇವ್ರ ಹೆಸರು ಮೂವಿಲಿ ನಿವೇದಿತಾ ಅಂತ ಐತೆ. ಅದಾದಮೇಲೆ ಸುಮನ್ ರಂಗನಾಥನ್ ಇವರು ಸಿದ್ಲಿಂಗು ಪಾರ್ಟ್ ಒನ್ನಲ್ಲೂ ಅವರೇ, ಅಂದರೆ ಇವ್ರದ್ದು ಟೀಚರ್ ಟೀಚರ್ ಪಾತ್ರ ಇವ್ರದ್ದು ಅದರಲ್ಲಿ. ಅದಾದಮೇಲೆ ಮಂಜುನಾಥ್ ಆರ್, ಅದಾದಮೇಲೆ ಮಂಜುನಾಥ್ ಹೆಗ್ಡೆ, ಗೀತಾ ಕೋಟೆ, ಅದಾದಮೇಲೆ ಬಿ ಸುರೇಶ, ಈ ಥರ ಮಸ್ತು ಲೆಜೆಂಡ್ ಲೆಜೆಂಡ್ ಆ್ಯಕ್ಟರ್ಸ್ಗಳೆಲ್ಲ ಅವರೇ. ಆದರೂ ನಾನು ಅವ್ರದ್ದು ಫೋಟೋಸು ಹಾಕ್ತಿರ್ತೀನಿ, ನೀವು ನೋಡ್ತಿರ್ಬೋದು ಅಂದ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಮೇಯ್ನು ಏನು ಅಂದರೆ, ಸೀನ್ ಏನು ಅಂದರೆ, ಈಗ ಇಷ್ಟಾಯಿತು ಆ್ಯಕ್ಟರ್ಸು ಮತ್ತು ಡೈರೆಕ್ಟರು, ಪ್ರೊಡ್ಯೂಸರ್, ಎಡಿಟರ್ ಇದಾಯಿತು. ಮೂವಿ ಕತೆ ಕಡೆ ಹೋಗೋಣ. ಮೂವಿ ಕತೆ ನಾನು ಹೇಳ್ದಂಗೆ ನೈಟ್ ಆಗಲಿ ಅಥವಾ ನೀವು ನಾಳೆ ಹೋಗ್ತೀನಿ ಅಥವಾ ಇವತ್ತು ಹೋಗ್ತೀನಿ ಮೂವಿಗೆ ಅಂತ ರೆಡಿ ಆದರೆ ಫಸ್ಟು ಪಾರ್ಟ್ ಒನ್ ನೋಡಿಲ್ಲ ಅಂದರೆ ನೋಡ್ಕೊಂಡು ಹೋಗ್ರಿ. ನಾನು ಪಾರ್ಟ್ ಒನ್ ನೋಡಿದ್ದೀನಿ, ಬಟ್ ಮುಂಚೆನೇ ನೋಡಿದೆ ನಾನು, ಬಟ್ ಸ್ಟೋರೀಸ್ ಮರ್ತೋಗಿದೆ ಮತ್ತು ತುಂಬ ಹಿಂದೆ ಅಲ್ಲ ಅಲ್ವಾ ನೋಡಿದ್ದು. ಅದಕ್ಕೋಸ್ಕರ ದಯವಿಟ್ಟು ಮೂವಿಗೆ ಹೋಗೋರು ಪಾರ್ಟ್ ಒನ್ ನೋಡ್ಕೊಂಡು ಹೋದ್ರೇ ಅಷ್ಟೇ ನಿಮ್ಗೆ ಮೂವಿ ಅರ್ಥ ಆಗೋದು, ಇಲ್ಲಾಂದರೆ ಸುಮ್ಮನೆ ಕುತ್ಕೊಂಡು ನೋಡ್ಕೊಂಡು ಬರ್ಬೋದು ಅಷ್ಟೇ. ಮೂವಿ ಪಾರ್ಟ್ ಒನ್ನಿಂದ ನೆಕ್ಸ್ಟ್ ಏನಾಯಿತು, ರಮ್ಯ ಅವರು ಸತ್ತರು ಪಾರ್ಟ್ ಒನ್ನಲ್ಲಿ. ಅದಾದಮೇಲೆ ನೆಕ್ಸ್ಟ್ ಏನಾಯಿತು ಅಂತ ಕಂಟಿನ್ಯೂಯಿಂಗ್ ಪಾರ್ಟ್ ಇದು. ಅದಾದಮೇಲೆ ಮೂವಿಂದಿ ಹೈಲೈಟ್ ಪಾತ್ರ ಬಂದ್ಬಿಟ್ಟು ಲೂಸ್ ಮಾದ ಯೋಗಿ ಅವರು, ನಾನು ಅವಾಗಲೇ ಹೇಳ್ದಂಗೆ, ಮತ್ತು ಸೋನು ಗೌಡ ಹೀರೋಯಿನು. ಅದಾದಮೇಲೆ ಇವರು ಡೈರೆಕ್ಟ್ರು. ಅದಾದಮೇಲೆ ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ ಸ್ವಾಮಿದು ಒಂದು ಕ್ಯಾರೆಕ್ಟ್ರು ಐತೆ. ಅಂದರೆ ಕ್ಯಾರೆಕ್ಟ್ರು ಅಂದರೆ ನೀವು ಮೂವಿಗೆ ಹೋಗ್ಬಿಟ್ಟೆ ನೋಡ್ಬೇಕು ಅದನ್ನೆಲ್ಲ. ಮತ್ತು ಮೂವಿ ಒಂದು ಲೈನಲ್ಲಿ ಹೇಳೋದಾದರೆ ನಿಮಗೆ ಎಲ್ಲೂ ಲ್ಯಾಗ್ ಆಗಿ, ನನಗೆ ಎಲ್ಲೂ ಲ್ಯಾಗ್ ಆಗಿಲ್ಲ ಮೂವಿ, ಕುತ್ಕೊಂಡು ಆರಾಮಾಗಿ ನೋಡ್ಬೋದು. ಮತ್ತು ಕಾಮಿಡಿ ಅಂತೂ ಫುಲ್ ಕಾಮಿಡಿ, ಕಾಮಿಡಿಗಂತೂ ಮೂವಿ ಫುಲ್ ಕಾಮಿಡಿನೂ ಅಥವಾ ಫುಲ್ ಕಾಮಿಡಿನೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮೂವಿ ಓವರಾಲ್ ಆಗಿ ಹೇಳ್ಬೇಕು ಅಂದರೆ ಒಬ್ಬ ಫ್ಯಾಮಿಲಿ ಹೋಗಿ ಅಥವಾ ಸಿಂಗಲ್ ಆಗಿ ಹೋಗಿ ನೋಡೋ ಅಂಥ ಮೂವಿ. ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗೈತೆ. ನಿಮ್ಮ ಹತ್ರದಲ್ಲಿರೋ ಥಿಯೇಟ್ರುಗಳ್ಗೆ ಹೋಗ್ಬಿಟ್ಟು ವಿಸಿಟ್ ಕೊಡ್ರಿ. ಮತ್ತು ಒಂದು ಸತಿ ಅದು ಮೂವಿನ ನೋಡ್ಬಿಟ್ಟು ನಿಮ್ಗೆ ನಿಮ್ಮ ಸರೌಂಡಿಂಗ್ ಫ್ರೆಂಡ್ಸ್ಗೆಲ್ಲ ಹೇಳ್ರಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಸ್ವಲ್ಪ ಜನ ಆಡಿಯನ್ಸ್ ಯಾವ ಥರ ಇರ್ತಾರೆ ಅಂದರೆ ಮೂವಿ ಅದು ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ ಏನೂ ಗೊತ್ತಿರಲ್ಲ, ಸುಮ್ಮನೆ ಅಥವಾ ಟ್ರೈಲರು ಸಾಂಗು ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿರ್ತಾರೆ ಏನಂತ ಚೆನ್ನಾಗಿಲ್ಲ ಅಂತ. ಓಕೆ, ಒಂದ್ಸತಿ ವಿಸಿಟ್ ಕೊಟ್ಬಿಟ್ಟು ನೋಡ್ರಿ, ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು. ಮೂವಿ ಚೆನ್ನಾಗೈತೆ, ಎಲ್ಲೂ ಲ್ಯಾಗ್ ಆಗಿಲ್ಲ.
ಅದಾದಮೇಲೆ ಮೂವಿಲಿ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸಾಂಗ್ ಬರುತ್ತೆ ಗೈಸ್. ಯಾವುದು ಅಂದರೆ ಲೂಸ್ ಮಾದವ್ರದ್ದು ಒಂದು ಫೈಟಿಂಗ್ ಸೀನಲ್ಲಿ ಒಂದು ಸಾಂಗ್ ಬರುತ್ತೆ. ಆ ಸಾಂಗ್ ನನಗಂತೂ ತುಂಬ ಇಷ್ಟ ಆಗೋಯ್ತು. ಏನಂದರೆ ಮಾಸ್ ಸಾಂಗು, ಬಟ್ ಅದು ತುಂಬ ಇಷ್ಟ ಆಗೋಯ್ತು ಗೈಸ್. ಮತ್ತು ಮೂವಿಗೆ ಚೆನ್ನಾಗಿ ಖರ್ಚು ಮಾಡವ್ರೆ. ಓವರಾಲ್ ಆಗಿ ಹೇಳೋದು ಅಂದರೆ ದಯವಿಟ್ಟು ಮೂವಿಗಳಿಗೆ ಹೋಗ್ಬಿಟ್ಟು ನೋಡಿ, ಮೂವಿಗಳಿಗಂತೀನಿ ಥಿಯೇಟ್ರುಗಳಿಗೆ ಹೋಗ್ಬಿಟ್ಟು ವಿಸಿಟ್ ಕೊಡ್ರಿ. ಮತ್ತು ಮೂವಿ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ನೀವೇನಾರು ನೋಡಿದರೆ ಅಥವಾ ನೋಡಬೇಕಂತ ಇರೋರು ನೋಡಬೇಕಂತ ಇರೋರು ಸಾರಿ ಗೈಸ್, ನೋಡಿದರೆ ನೀವು ಈ ವಿಡಿಯೋಗೆ ಕಮೆಂಟ್ ಹಾಕ್ರಿ, ಮೂವಿಲಿ ಏನು ಅನ್ನಿಸ್ತು ನಿಮಗೆ, ಏನು ಲ್ಯಾಗ್ ಆಯಿತು ಅಂತ. ನನಗಂತಂಗೆ ನನಗೆ ಎಲ್ಲೂ ಲ್ಯಾಗ್ ಆಗಿಲ್ಲ, ಎಲ್ಲ ಇಷ್ಟ ಆಯಿತು. ಮತ್ತು ಇನ್ನೊಂದೇನು ಅಂದರೆ, ಅದೇ ಹೇಳ್ದಂಗೆ ನಾನು ಇವರೇನು ನಿನ್ನೆ ಮೊನ್ನೆ ಹೀರೋ ಆದವರಲ್ಲ, ತುಂಬ ವರ್ಷದಿಂದ ಇದ್ದವರು. ಪಾಪ ಇವಾಗ ನೋಡಿದ್ರೆ ನನಗೆ ಬೇಜಾರಾಯಿತು, ಜನ ಇಲ್ಲ ಥಿಯೇಟ್ರಲ್ಲಿ. ಅದು ಕಾರಣ ಏನು ಅಂದರೆ ನೀವುಗಳು ಗೈಸ್, ಯಾರು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಲ್ಲ, ಎಲ್ಲ ಮೊಬೈಲು ಅದು ಇದು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀರಾ. ಓಕೆ, ಅದು ನಿಮ್ಮ ಇಷ್ಟ, ಬಟ್ ನಾನು ಹೇಳೋದು ಇಷ್ಟೇ, ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಹೋಗ್ಬಿಟ್ಟು ಮೂವಿಗೆ ನೋಡ್ರಿ ಮತ್ತು ಲೂಸ್ ಮಾದ ಯೋಗಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವಾಗಿಂದ ಟೈಮಲ್ಲಿ ಅವ್ರಿಗೆ ನಿಮ್ಮ ಅವಶ್ಯಕತೆ ಇದೆ. ಮರಿದಲ್ಲೇ ಮೂವಿನ ಹೋಗಿ ನೋಡ್ರಿ. ನೋಡಿದ್ಮೇಲೆ ಕಮೆಂಟ್ ಆಗ್ರಿ ಗೈಸ್. ಮತ್ತು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ನೆಕ್ಸ್ಟ್ ವೀಡಿಯೋವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಬೈ ಗೈಸ್. ಮತ್ತು.